ಇವಾಗ ಕಡಿವಾಣ ಹಾಕಿದೆ. ಇನ್ನು ಸರ್ವಾಧಿಕಾರಿ ಧೋರಣೆಯನ್ನು ಅನು ಅನುಸರಿಸಕ್ಕೆ ಆಗೋದಿಲ್ಲ. ಇವತ್ತು ನಮ್ಮ ದೇಶ ದೊಡ್ಡ ದೇಶ. ಈ ಫಲಿತಾಂಶ ಪ್ರಜಾಪ್ರಭುತ್ವ ಉಳಿಸುವಂಥ ಫಲಿತಾಂಶ ದೇಶ ಕೊಟ್ಟಿದೆ, ದೇಶ ಕೊಟ್ಟಿದೆ. ಜನರು ಭಾಳ ಬುದ್ಧಿವಂತಿಕೆಯಿಂದ ಒಂದು ಅವರು ಏನು ಒಂದು ಎಲ್ಲರನ್ನೂ ಕೂಡ ಧಿಕ್ಕರಿಸಿ ನಾನೇ ಭಗವಂತನ ಸುಪುತ್ರ ಅಂತ ಅವರು ಅವರೇ ಹೇಳ್ಕೊಂಡ್ಬಿಟ್ಟಿದ್ರು. ನಾನು ಭಗವಂತನ ಮಗ ಅಂತ ಹೇಳ್ಕೊಂಡ್ಬಿಟ್ಟು ನಾನೇ ಭಗವಂತ ಅಂತ ಆಗೋಗಿದ್ರು ಯಾರೋ ನಮ್ಮ ಪ್ರಧಾನಿ. ಈಗ ಅವರು ಸಾಮಾನ್ಯ ಮನುಷ್ಯರಾಗಿದ್ದಾರೆ. ಎಲ್ರಿಗೂ ಕೂಡ ಬಗ್ಗಿ ತಗ್ಗಿ ಬಗ್ಗಿ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಅದು ನಮ್ಮ ದೇಶಕ್ಕೆ ಒಳ್ಳೇದು, ದೇಶಕ್ಕೆ ಒಳ್ಳೇದಾಗಿದೆ, ನಮ್ಮ ನಮ್ಮ ವ್ಯವಸ್ಥೆಗೆ ಒಳ್ಳೇದಾಗಿದೆ. ಅದರಿಂದ ಮುಂದೆ ಏನೇನಾಗುತ್ತೆ ನೋಡೋಣ. ಆದರೆ ಕಾಂಗ್ರೆಸ್ಸನ್ನು ನಾವು ನಿರ್ನಾಮ ಮಾಡ್ತೀವಿ, ನಮ್ಮ ರಾಹುಲ್ ಗಾಂಧಿಯವ್ರ ಬಗ್ಗೆ ಎಷ್ಟು ಕೆಟ್ಟದಾಗಿ ಎಲ್ಲ ವರ್ತಿಸಿದ್ರು. ಎಲ್ಲ ಮಾಧ್ಯಮದವರು ಕೂಡ ಬಿ ಜೆ ಪಿಯ ಸ್ಪೋಕ್ಸ್ ಪರ್ಸನ್ಸೇ ಆಗಿದ್ದರು ಈ ದೇಶದಲ್ಲಿ, ಎಲ್ಲ ಮಾಧ್ಯಮದವರು ಅಲ್ವಾ. ಅವರು ಯಾವ ರೀತಿಯಾಗಿ ಮೋದಿ ಇಂಟರ್ವ್ಯೂಗಳನ್ನ ನೋಡಿದ್ವಲ್ಲ, ಯಾವ ಥರ ಪ್ರಶ್ನೆಗಳು ಕೇಳ್ತಾ ಇದ್ರು ಮೋದಿಯವರು ಮಾಧ್ಯಮದವರು ಅವ್ರು ಅವರನ್ನೇ ಆ ಇಂಟರ್ವ್ಯೂ ಅಲ್ಲೇ ಮೋದಿಯವರು ಮಾಧ್ಯಮದವ್ರನ್ನ ತೆಗಳ್ತಾ ಇದ್ರು. ಏ ನೀವೆಲ್ಲ ಸರಿ ಇಲ್ಲ, ನೀವೆಲ್ಲ ಬುಜ್ದಿಲ್ಲ ಅಂತಲೇ ಕರೆದ್ರು. ಆದರೂ ಮಾಧ್ಯಮದವ್ರು ಏನು ಹೇಳಿಲ್ಲ ಅವ್ರಿಗೆ ಅಲ್ವಾ. ಸೊ ನಾವು ಎಲ್ಲ ಎದುರಿಸಿ ನೂರಕ್ಕೆ ಬಂದಿದ್ದೀವಿ. ಈಗ ಕಾಂಗ್ರೆಸ್ಸು ಮತ್ತೆ ನಿಂತಿದೆ ದೇಶದಲ್ಲಿ. ಒಂದು ಒಳ್ಳೆಯ ವಿರೋಧ ಪಕ್ಷವಾಗಿ ಖಂಡಿತವಾಗಿ ನಾವು ಕೆಲಸ ಮಾಡ್ತೀವಿ. ಸಾಮಾನ್ಯ ಜನರು, ಬಡ ಜನರು, ಕಾರ್ಮಿಕರು, ಮಹಿಳೆಯರು, ಎಲ್ಲ ಬಡವರ್ಗದ ಜನ, ಸಾಮಾನ್ಯ ಜನರ ಪರವಾಗಿ ಧ್ವನಿಯಾಗಿ ನಾವು ಇರ್ತೀವಿ.
ಸರ್, ಈಗ ಸಚಿವ.